Hello friends, ಎಲ್ಲರಿಗೂ ನಮಸ್ಕಾರಗಳು. ಸೈಗಾಯತ್ರಿ ಬೈ ಸೈಕಿರನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನವರಾತ್ರಿಯ 6ನೇ ತಿಥಿಯನ್ನು ನಾವು ಪೂಜಿಸುವಂಥ ಕಾತ್ಯಾಯಿನಿ ಅಮ್ಮನವರ ಬಗ್ಗೆ ಸಂಪೂರ್ಣ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ, ಬನ್ನಿ ತಿಳಿದುಕೊಳ್ಳೋಣಂತೆ. ನಾವು ಈ ಸಲ ಈ ಕಾತ್ಯಾಯಿನಿ ಅಮ್ಮನವರನ್ನು 7ನೇ ದಿವಸದಂದು ಪೂಜೆ ಮಾಡ್ತೇವೆ. ಯಾಕಪ್ಪ ಅನ್ನೋದಾದರೆ, ನಮಗೆ ತೃತೀಯ ತಿಥಿ 2 ದಿವಸ ಬರೋದ್ರಿಂದ ನಮಗೆ ಈ ಸಲ 6ನೇ ದಿವಸ 5ನೇ ಅಮ್ಮನವರನ್ನು ಪೂಜೆ ಮಾಡ್ತೇವೆ. ಹಾಗೆಯೇ ಒಂದು 7ನೇ ದಿವಸ 6ನೇ ಅಮ್ಮನವರನ್ನು ಪೂಜೆ ಮಾಡ್ತೇವೆ. ಸೊ ನಮಗೆ ಈ ಸಲ ನಾವು 7ನೇ ದಿವಸದಂದು ಕಾತ್ಯಾಯಿನಿ ಅಮ್ಮನವರನ್ನು ಪೂಜೆ ಮಾಡಬೇಕಾಗಿರುವಂಥದ್ದು. ಆಶ್ವೀಜ ಮಾಸದ ಶುಕ್ಲ ಪಕ್ಷದ ಷಷ್ಠಿ ತಿಥಿ ನಮಗೆ ಪ್ರಾರಂಭವಾಗುವಂಥದ್ದು 27ನೇ ತಾರೀಕು ಶನಿವಾರ ಮಧ್ಯಾಹ್ನ 12:04 ಪ್ರಾರಂಭವಾದರೆ 28ನೇ ತಾರೀಕು ಭಾನುವಾರ ಮಧ್ಯಾಹ್ನ 2:08 ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ತಿಥಿವನ್ನು ಗಣನೆ ತೆಗೆದುಕೊಂಡು 28ನೇ ತಾರೀಕು ಭಾನುವಾರ ಈ ಕಾತ್ಯಾಯಿನಿ ಅಮ್ಮನವರ ಒಂದು ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ನಾವು ಭಾನುವಾರ ನಾಳೆನೇ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು. ಈ ಕಾತ್ಯಾಯಿನಿ ಅಮ್ಮನವರ ಬಗ್ಗೆ ಮಾಹಿತಿ ಕೊಡಬೇಕು ಅನ್ನೋದಾದರೆ, ಮಹರ್ಷಿ ಕಾತ್ಯಾಯನ್ ಅವರು ತಪಸ್ಸು ಮಾಡಿ ಪಾರ್ವತಿ ದೇವಿಯೇ ನನ್ನ ಮಗಳಾಗಬೇಕೆಂದು ತಪಸ್ಸು ಮಾಡುತ್ತಾನೆ. ಸೊ ಆದ ಕಾರಣಕ್ಕೆ ಇವನು ಮಗಳು ಹುಟ್ಟಿರೋದ್ರಿಂದ ಆ ಋಷಿ ಮೊಟ್ಟ ಮೊದಲಿಗೆ ಆ ಪುತ್ರಿಯನ್ನು ಪೂಜಿಸುವಂಥವನು. ಆದ್ದರಿಂದ ನಾವು ಈ ಅಮ್ಮನವರನ್ನು ಕಾತ್ಯಾಯಿನಿ ಅಂತ ಕರೆಯುತ್ತೇವೆ. ಸಿದ್ಧಿ ಹಾಗೆ ಎಲ್ಲ ರೀತಿಯ ಒಂದು ಸಿದ್ಧಿಗಾಗಿ ನಾವು ಈ ಅಮ್ಮನವರನ್ನು ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ಹಾಗೆಯೇ ಈ ಅಮ್ಮನವರ ವಾಹನ ಸಿಂಹವಾಹನ ಆಗುತ್ತೆ. ಸಂಪೂರ್ಣ ಆಶೀರ್ವಾದದೊಂದಿಗೆ ನಾವು ಈ ಅಮ್ಮನವರ ಪೂಜೆಯನ್ನು ಮಾಡುವಂಥದ್ದು. ಹಾಗೆಯೇ ವ್ಯವಹಾರದಲ್ಲಿ ಏನು ದೋಷವಿದ್ದರೆ ಸಹ ಈ ಅಮ್ಮನವರ ಒಂದು ಪೂಜೆಯಿಂದ ಅದು ಸಹ ಸುಗಮವಾಗಿ ಚಲಿಸ್ತಾ ಹೋಗ್ತದೆ. ಹಾಗೆಯೇ ಮದುವೆಯಲ್ಲಿ ಕೆಲವೊಂದು ಒಂದು ವಿಳಂಬಗಳು, ಹಾಗೆ ಮದುವೆಯಲ್ಲಿ ದೋಷವಿದ್ದರೆ ಸಹ ಈ ಅಮ್ಮನವರ ಪೂಜೆಯಿಂದ ನಮಗೆ ಅದು ಮದುವೆ ದೋಷ ಸಹ ಒಂದು ಸ್ವಲ್ಪ ಮಟ್ಟಿಗೆ ನಮಗೆ ಪರಿಹಾರವಾಗ್ತಾ ಬರ್ತದೆ. ಆದ್ದರಿಂದ ಯಾರು ಮದುವೆಯಲ್ಲಿ ದೋಷವಿದೆಯೋ ನಾಳೆ ಯಾವುದು ಸಂಪೂರ್ಣವಾಗಿ ಉಪವಾಸವನ್ನಿದ್ದು ಈ ಅಮ್ಮನವರ ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ಈ ಅಮ್ಮನವರಿಗೆ ಇಷ್ಟವಾದ ಬಣ್ಣ ಅನ್ನೋದಾದರೆ ಈ ಬಣ್ಣಗಳು ಅಮ್ಮನವರ ಮೇಲೆ ಡಿಪೆಂಡ್ ಆಗಿರೋದಿಲ್ಲ, ಅದು ವಾರದ ಮೇಲೆ ನಿರ್ಧಾರಿತವಾಗಿರುತ್ತದೆ. ಸೊ ಆದ್ದರಿಂದ ಅಮ್ಮನವರ ಪೂಜೆ ದಿವಸ ನಾವು ತೊಡಬೇಕಾಗಿರುವಂಥದ್ದು ಬಣ್ಣ ಕಿತ್ತಳೆ ಬಣ್ಣವಾಗಿರುವಂಥದ್ದು, ಅಂದರೆ ಆರೆಂಜ್ ಕಲರ್ ಆಗಿರುವಂಥದ್ದು. ಹಾಗೆಯೇ ಅಮ್ಮನವರಿಗೆ ಇಷ್ಟವಾದ ಪ್ರಸಾದ ಅನ್ನೋದಾದರೆ ತುಂಬಾ ಸರಳವಾಗಿರುವಂಥದ್ದು, ಜೇನುತುಪ್ಪ ಪ್ರಸಾದ ಅಮ್ಮನವರಿಗೆ ಪ್ರಿಯವಾಗಿರುವಂಥದ್ದು. ಸೊ ಆದ ಕಾರಣಕ್ಕೆ ನೀವು ಫ್ರೂಟ್ ಸಲಾಡ್ ರೀತಿಯಾಗಿ ಮಾಡಿಕೊಂಡು ಎಲ್ಲ ರೀತಿಯ ಒಂದು ಹಣ್ಣುಗಳನ್ನು ಹಾಕಿ ಅದ್ರ ಮೇಲೆ ಜೇನುತುಪ್ಪವನ್ನು ಹಾಕಿ ನೀವು ಪ್ರಸಾದ ರೂಪವಾಗಿ ಅರ್ಪಿಸ್ಬೋದು ಈ ಅಮ್ಮನವರಿಗೆ. ಹಾಗೆಯೇ ಹೂಗಳಂತೆ ಚೆಂಡು ಹೂವು, ಚೆಂಡು ಹೂವು ಸಿಕ್ಕಿಲ್ಲ ಅನ್ನೋದಾದ್ರೆ ನೀವು ಸೇವಂತಿಗೆ ಹೂಗಳಿಂದ ಸಹ ನೀವು ಅಲಂಕಾರ ಮಾಡಬಹುದು. ಹಾಗೆ ಚೆಂಡು ಹೂವದಲ್ಲಿ ಕೇಸರಿ ಬಣ್ಣದ ಚೆಂಡು ಹೂವು, ಅದಕ್ಕೆ ನಾವು ಕೆಂಪು ಬಣ್ಣ ಅಂತ ಸಹ ಕರೆಯುತ್ತೇವೆ. ಆ ಬಣ್ಣದ ಒಂದು ಚೆಂಡು ಹೂವು ಈ ಅಮ್ಮನವರಿಗೆ ತುಂಬಾ ಪ್ರಿಯ. ಹಾಗೆಯೇ ಪೂಜೆ ಮಾಡುವಂಥ ಒಂದು ಶುಭ ಸಮಯ ಅನ್ನೋದಾದರೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ ನಾವು ಬನ್ನಿ ಮರದ ಪೂಜೆ ಸಹ ಮಾಡ್ಕೋಬಹುದು. ಅದ್ರ ಜೊತೆಗೇ ಈ ಕಾತ್ಯಾಯಿನಿ ಅಮ್ಮನವರ ಪೂಜೆ ಸಹ ಮಾಡ್ಕೋಬಹುದು. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 4:33 5:21 ಇರ್ತದೆ. ಆ ಸಮಯದಲ್ಲಿ ಸಹ ನೀವು ಪೂಜೆ ಮಾಡ್ಕೋಬಹುದು. ಅದು ತಪ್ಪಿದಲ್ಲಿ ಪ್ರಾತಃ ಸಂಧ್ಯಾಕಾಲ ಬೆಳಿಗ್ಗೆ 7:29 9:36 ಇರ್ತದೆ. ಆ ಸಮಯದಲ್ಲಿ ಸಹ ನೀವು ಪೂಜೆಯನ್ನು ಮಾಡ್ಕೋಬಹುದು. ಅದು ಸಹ ತಪ್ಪಿದ್ದಲ್ಲಿ ನಂತರದಲ್ಲಿ ಅಭಿಜಿತ್ ಮುಹೂರ್ತ ಬೆಳಗ್ಗೆ 11:46 ಮಧ್ಯಾಹ್ನ 12:44 ಇರ್ತದೆ. ಆ ಸಮಯದಲ್ಲಿ ಸಹ ನೀವು ಪೂಜೆಯನ್ನು ಮಾಡ್ಕೋಬಹುದು. ಇಷ್ಟು ನಾವು ಬೆಳಗ್ಗೆ ಪೂಜೆ ಮಾಡಬೇಕಾಗಿರುವಂಥದ್ದು. ಹಾಗೆ ಸಂಜೆ ಸಮಯದಲ್ಲಿ ನಾವು ದೀಪಾರಾಧನೆ ಮಾಡಬೇಕು. ಹಾಗೆಯೇ ಅಮ್ಮನವರ ಒಂದು ಪುಸ್ತಕಗಳನ್ನು ಸಹ ನಾವು ಓದ್ಕೋಬೇಕಾಗೋದ್ರಿಂದ ಅಮೃತ ಕಾಲ ಸಂಜೆ 6:05 7:53 ಇರ್ತದೆ. ಆ ಸಮಯದಲ್ಲಿ ಮಾಡ್ಕೋಬಹುದು. ಹಾಗೆಯೇ ಅದರಲ್ಲಿ ನಮಗೆ ಈ ಸಲ ಅಮೃತ ಕಾಲ ಹಾಗೆ ಗೋಧೂಳಿ ಸಮಯ ಒಟ್ಟಿಗೆ ಬಂದುಬಿಟ್ಟಿದೆ. ಗೋಧೂಳಿ ಸಮಯ ನಮಗೆ ಸಂಜೆ 6:11 6:25 ಇರ್ತದೆ. ಆ ಸಮಯದಲ್ಲಿ ಸಹ ನೀವು ಒಂದು ದೀಪಾರಾಧನೆಗಳನ್ನು ಮಾಡ್ಕೋಬಹುದು. ಹಾಗೆಯೇ ಅಮ್ಮನವರಿಗೆ ಒಂದು ರಂಗೋಲಿ ಅನ್ನೋದಾದರೆ ನೀವು ನೋಡ್ತಾ ಇರ್ಬೋದು, ನಾವು ಸ್ಟಾರ್ ರೀತಿ ಹಾಕ್ಕೊಂಡು ತ್ರಿಶೂಲಾಕಾರವಾಗಿ ಬರೆದು ನಾವು ಪೂಜೆ ಮಾಡಬೇಕಾಗಿರುವಂಥದ್ದು. ಈ ಅಮ್ಮನವರಿಗೆ 4 ಕೈಗಳಾಗಿರ್ತದೆ. ಅಭಯ ಹಾಗೆ ವರದ ಮುದ್ರೆಯಲ್ಲಿ ಇದ್ದರೆ ಮತ್ತೊಂದು ಕೈಯಲ್ಲಿ ಕಮಲ ಹಾಗೆ ಮತ್ತೊಂದು ಕೈಯಲ್ಲಿ ಖಡ್ಗವನ್ನು ಒಂದು ಧಾರಣೆ ಮಾಡ್ತಿರ್ತಾರೆ ಈ ಅಮ್ಮನವರು. ಸೊ ನಮಗೆ ಎಲ್ಲ ರೀತಿಯ ಒಂದು ವಿವೇಕ ಜ್ಞಾನವನ್ನು ಸಂಪಾದಿಸಿಕೊಳ್ಳಲಿಕ್ಕೆ ನಾವು ಈ ಅಮ್ಮನವರ ಪೂಜೆ ಮಾಡಬೇಕಾಗಿರುವಂಥದ್ದು. ಸೊ ನೋಡೋದು ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ನವರಾತ್ರಿಯ 6ನೇ ಅವತಾರ ಅಂದರೆ ನವರಾತ್ರಿ 7ನೇ ದಿವಸದಂದು ಪೂಜೆ ಮಾಡುವಂಥ ಷಷ್ಠಿ ತಿಥಿಯ ಕಾತ್ಯಾಯಿನಿ ಅಮ್ಮನವರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಇಷ್ಟವಾಗಿ ನಾನು ಭಾವಿಸಿದ್ದೇನೆ. ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.